ಹೌದು, ರವಿ ಸರ್ಗೂ ಸಿನಿಮಾ ಅಂದರೆ ಫ್ಯಾಷನ್, ತುಂಬ fashion. But sir, as a producer ಆಗಿ ನಿಮ್ಗೆ ಹೇಗೆ ಕಷ್ಟ ಅನಿಸ್ತಾ ಸರ್? ಯಾವ ಥರ ಸರ್? ಯಾಕಂದರೆ ಹೀರೋ ಆಗಿ ಮಾಡಿದ್ರಿ, ಬಟ್ ಪ್ರೊಡ್ಯೂಸರ್ ಆಗಿ ಹೇಗೆ ಅನ್ನಿಸ್ತು ಸರ್ ಆ ಸಿನಿಮಾಗಳನ್ನ ನಿಭಾಯಿಸ್ಬೇಕಾದ್ರೆ?
ಇಲ್ಲ ಅಲ್ಲ, ಯಾಕೆ ಕಷ್ಟ ಯಾಕೆ ಅನ್ಕೋಬೇಕು? ನಂಗೆ ಅದೇ ಗೊತ್ತಾಗ್ತಾ ಇಲ್ಲ. ಸುಮಾರು ಜನ ಕಷ್ಟ ಕಷ್ಟ ಅಂತಾರೆ, ನಂಗೆ ಅದು ಗೊತ್ತಾಗ್ತಾ ಇಲ್ಲ, ಹೆಂಗೆ ಕಷ್ಟ ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಸಿ, ಈಗ ಈಗ ನಾನು ಏನು ಮಾಡೋಕ್ಕೆ ಹೊರಟಿದ್ದೀನಿ, ನನ್ನ ಹತ್ರ ಎಷ್ಟು ಕೆಪಾಸಿಟಿ ಇದೆ ಅಂತ ನನಗೆ ಗೊತ್ತಿದ್ದಾಗ ಕಷ್ಟ ಯಾಕಾಗತ್ತೆ?
ಹ್ಞೂ
ಇವಾಗ ನನ್ನ ಕೈಲೇ ಆಗದೇ ಇರೋಂಥ ವಿಚಾರ ಅದನ್ನು ಮಿತಿ ಮೀರಿ ನನ್ನ ಫ್ಯಾಮಿಲಿನೆಲ್ಲ ರಿಸ್ಕಿಗಿಟ್ಟು ನಾಳೆ ಅವ್ರ ಜೀವನ ಹೆಂಗಪ್ಪ, ಏನಾದರೂ ಆಗ್ಬಿಟ್ರೆ ನಾನು ಏನು ಬೀದಿಗೆ ಬಿದ್ದುಬಿಡ್ತೀನ ಅನ್ನೋ ಪ್ರಶ್ನೆ ಇದ್ದರೆ ನನಗದು ರಿಸ್ಕು ಕಷ್ಟ.
ಹ್ಞೂ ಹ್ಞೂ
ಓಕೆ, ಇಷ್ಟ್ರ ಇಷ್ಟರವರೆಗೆ ನಾನು ಮಾಡಬಲ್ಲೆ ಇದನ್ನು, ಇದರಿಂದ ನನ್ನ ಫ್ಯಾಮಿಲಿವರೆಗೂ ಬರಲ್ಲ ಅನ್ನೋದು ನಮಗೆ ಗೊತ್ತಿದ್ದಾಗ, ಈಗ ನಿಮಗೆ ಏನು ಒಂದು ಸಮುದ್ರದ ದೊಡ್ಡ ಅಲೆ ಹೊಡ್ಕೊಂಬಂದ್ರೂ ಎಷ್ಟು ದೂರದವರೆಗೂ ಅದನ್ನು ತಡಿಬೋದು, ಅದ್ರ ಮೇಲೆ ಏನು ಮನೆ ಕಟ್ಟಬೇಕು ಅದು ನಾನು ಅವ್ರಿಗೆ ಮಾಡಿಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಅದನ್ನ ಅದು ನನಗವರೆಗೂ ಮಾತ್ರ ಸೀಮಿತವಾಗಿರುತ್ತೆ.
ಹ್ಞೂ
ಅದನ್ನು ನಾನು ಏನು ಬೇಕಾದರೂ ಮಾಡಿ ಅದನ್ನು ತೀರಿಸಬಲ್ಲೆ. ಸೊ ಆ ಅಫೋರ್ಡಬಿಲಿಟಿ ನನಗೆ ಗೊತ್ತಿದ್ದಾಗ ಓಕೆ, ನನ್ನ ಅಂದರೆ ನನ್ನ ಪರ್ಸ್ನಲ್ ಸ್ಯಾಕ್ರಿಫೈಸಸ್ ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ
ಬಟ್ ನನಗೆ ಅದು ಕಷ್ಟ ಅಲ್ಲ. ನನಗೆ ಇವಾಗ ನಿಮ್ಗೆ ಏನಾದರೂ ಒಂದು ವಸ್ತು ಬೇಕಂದರೆ ನೀವು ಮನೆಯಿಂದ ಆಚೆ ಬಂದು ಹೋಗಿ ನೀವು ಕಷ್ಟಪಟ್ಟು ಹೋಗಲೇಬೇಕಲ್ಲ.
ಹ್ಞೂ
ಈಗ ಒಂದು ದೇವಸ್ಥಾನದ ದರ್ಶನ ಪಡ್ಕೋಬೇಕಂದ್ರೆ ನೀವು ಒಂದು ಕ್ಯೂವಲ್ಲಿ ನಿಂತು ಹೋಗಿ ದರ್ಶನ ಪಡಲೇ ಪಡಿಲೇಬೇಕಲ್ಲ.
ಹ್ಞೂ ಹ್ಞೂ
ಕಷ್ಟ ಆಗತ್ತೆ ಬಿಡು ಗುರು ಅಂತ ನಾವು ಇಲ್ಲಿಂದನೇ ಕೈ ಮುಕ್ಕೊಂಡು ಕೂತ್ಕೊಂಡ್ರೆ ಅದಾಗಲ್ಲ. ಸೊ ಇದೊಂದು ಸಾಧನೆ. ನಾನು ಒಂದು ಲೈಫಲ್ಲಿ ಸಾಧನೆ ಮಾಡಬೇಕಲ್ಲ, ನನಗೊಂದು ಹೆಗ್ಗಳಿಕೆ ಬೇಕಲ್ಲ, ನನ್ನ ಕಿರೀಟದಲ್ಲಿ ಒಂದು ಗರಿ ಬೇಕಲ್ಲ, ನಾನು ಮಾಡಿದೆ ಅನ್ನೋದು. ಸೊ ನನಗೆ ಅದು ಕಷ್ಟನೇ ಅಲ್ಲ ಅದು.
ಹ್ಞೂ ಹ್ಞೂ ಹಾಗೆ ಎಷ್ಟು ಬಜೆಟ್ ಆಯಿತು ಸರ್ ಓವರ್ ಆಲ್ ಸಿನಿಮಾಕ್ಕೆ?
ಇಲ್ಲಿವರೆಗೂ ಒಂದು ಎಂಟೂವರೆ ಚಿಲ್ಲರೆ ಆಗಿದೆ.
ಹ್ಞೂ ಹ್ಞೂ
ನಾವು ಮೊನ್ನೆ ಲೆಕ್ಕ ಹಾಕಿದ್ವಿ, somewhere around eight point five ಆಗಿದೆ.
ಸಾಂಗ್ ಎಲ್ಲ ಹೇಗಿದೆ ಸರ್? ಸಾಂಗ್ ಎಲ್ಲ ಎಷ್ಟಿದೆ, ಯಾವ ಥರ ಇದೆ ಅಂತ ಮೇಕಿಂಗ್ಗಳೆಲ್ಲ? ಸಾಂಗ್ ಇದೆಯಾ? ಇದು ನೆಸೆಸಿಟಿ ಇದೆ?
ಸಾಂಗ್ಸು ಸಾಂಗ್ಸ್ ಇದೆ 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 ಸಾಂಗ್ಸ್ ಇದೆ.
ಹ್ಞೂ
ಬಟ್ ನಾವು ಎಲ್ಲೂ ಕೂಡ ಪೂರ್ತಿ ಸಾಂಗ್ ಬಿಡೋಕ್ಕಾಗ್ತಾ ಇಲ್ಲ.
ಹ್ಞೂ
ಕಾರಣ ಏನಂತಂದರೆ ಸಾಂಗಲ್ಲಿ ಸೀನ್ ಟ್ರಾವೆಲ್ ಆಗ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಸಾಂಗ್ ಅಂದರೆ ಒಂದು ಸಾಂಗ್ ಒಂದು ಸ್ಟ್ರೆಚಲ್ಲಿ ಸ್ಟಾರ್ಟ್ ಟು ಎಂಡ್ ಆ ಥರ ಇಲ್ಲ.
ಹ್ಞೂ
ಈಗ ಒಂದು ಬಿಟ್ ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಡೈಲಾಗ್ಸ್ ಬರುತ್ತೆ, ಆ ಮ್ಯೂಸಿಕ್ ಬ್ಯಾಕ್ಗ್ರೌಂಡಲ್ಲಿ ಹಾಗೆ ಕಂಟಿನ್ಯೂ ಆಗ್ತಾ ಇರುತ್ತೆ ಬಿ ಜಿ ಎಮ್ಸ್.
ಹ್ಞೂ ಹ್ಞೂ
ಅದು ಅಲ್ಲಿಂದ ಮತ್ತೆ ಮ್ಯೂಸಿಕ್ ಟೇಕ್ ಓವರ್ ಆಗುತ್ತೆ, ಮತ್ತೆ ಸೀನ್ಸ್ ಬರುತ್ತೆ.
ಹ್ಞೂ
ಸೊ ಒಟ್ಟಾರೆ ಒಂದು ಸಾಂಗ್ ಅಂತ ಕಟ್ ಮಾಡಿ ನಮಗೆ ಎಲ್ಲೂ ಬಿಡೋಕ್ಕಾಗ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಹಾಗಾಗಿನೇ ಲಿರಿಕಲ್ ವಿಡಿಯೋ ಒಂದು ಸಾಂಗ್ ಬಿಟ್ಟಿದ್ದೀವಿ, ಒಂದು ಥೀಮ್ ಸಾಂಗ್ ಬಿಟ್ಟಿದ್ದೀವಿ.
ಹ್ಞೂ
ಇವತ್ತು ಕೂಡ ಒಂದು ಸಂಜೆ ಒಂದು ಸಾಂಗ್ ಬಿಡ್ತಾಯಿದ್ದೀವಿ, ತಾಯಿ ಮಗುದು ಒಂದು song.
ಹ್ಞೂ
But cinema is more of background score, B G M.
B G M. ಹ್ಞೂ
ಹಾಂ, ಇಡೀ ಸಿನಿಮಾ ನಿಮಗೆ I think ತಮಿಳ್ನಲ್ಲಿ ನೀವು ಅನಿರುದ್ಧ ಅವ್ರದ್ದು ಯಾವ ಥರದ್ದು ನೀವು ಆ ಸ್ಕೇಲ್ ಆಫ್ vibes ಹಾಂ ಬಿ ಜಿ M ನೋಡಿರ್ತೀರ, ನಿಮಗೆ ಅದಕ್ಕಿಂತ ಒಂಚೂರು ಬೆಟ್ರ್ ಅಂತಲೇ ಹೇಳ್ಬೋದು.
ಹ್ಞೂ ಹ್ಞೂ B G M music. ಹಾಂ,
ನಾನು ಇವಾಗ ಹೇಳಿದ್ರೆ ಉತ್ಪ್ರೇಕ್ಷೆ ಆಗುತ್ತೆ, ಬಟ್ ನನಗೆ ಆ ಥರ ಕಾನ್ಫಿಡೆನ್ಸ್ ಇರೋದು.
ಓಕೆ. ಹ್ಞೂ ಹ್ಞೂ
ನಾಳೆ ಜನ ನೋಡಿದಾಗಲೂ ಅದು ಹೇಳಬೇಕು. I think B G M all over ಒಂದು ದೊಡ್ಡ ಮೆಚ್ಚುಗೆಯನ್ನು ಪಡ್ಕೊಳ್ಳುತ್ತೆ. ಇಡೀ ಸಿನಿಮಾ ನಿಂತಿರೋದೇ ಬಿ ಜಿ ಎಮ್ ಮೇಲೆ, because ಅದು ಅಷ್ಟು ಹೈ ಇಂಟೆನ್ಸ್ ಡ್ರಾಮಾ ಆಗಿರೋದ್ರಿಂದ ಎಷ್ಟೊಂದು ಕಡೆ ಬರೀ ಬರೀ ಕಣ್ಣು ಮಾತಾಡ್ತವೆ, ನನ್ನ ಸೈಲೆನ್ಸ್ ಮಾತಾಡುತ್ತೆ, ನನ್ನ ಮ್ಯಾನರಿಸಮ್ಸ್ ಮಾತಾಡುತ್ತೆ.
ಹ್ಞೂ ಹ್ಞೂ.
ಸೊ ಆ ಮಾತಾಡುತ್ತೆ ಅಂದರೆ ಅದು ಮಾತಾಡಿಸಿದ್ದು ಬಿ ಜಿ ಎಮ್ ಮೂಲಕ.